ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ನಾಯಕರು ದ್ವೇಷದಿಂದ ಅವರ ಶುಗರ್ ಫ್ಯಾಕ್ಟರಿಯನ್ನು ಹಿಂದೆ ನಾಲ್ಕು ತಿಂಗಳ ಹಿಂದೆ ಮುಚ್ಚುವಂತ ಕೆಲಸವನ್ನ ಮಾಡಿದ್ರು ಸೊ ಅವರು ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಮುಂದೆ ಇಪ್ಪತ್ತೊಂದನೇ ತಾರೀಕು ವಾದ ವಿವಾದಗಳಾದ ಮೇಲೆ ಅಲ್ಲಿ ಗೌರವಾನ್ವಿತ ನ್ಯಾಯಾಲಯ ಚೀಫ್ ಜಸ್ಟಿಸ್ ಅವರು ಇದನ್ನ ಸಿ ಎಫ್ ಒ ಕನ್ಸೆಂಟ್ ಫಾರ್ ಆಪರೇಷನ್ ಮಾಡಕ್ಕೆ ಕೊಡಿ ಅಂತೇಳಿ ಆರ್ಡರ್ ಮಾಡಿದ್ದಾರೆ ಸೊ ಇಪ್ಪತ್ತೊಂದನೇ ತಾರೀಕು ಆರ್ಡರ್ ಮಾಡಿದ್ದಾರೆ ಅಲ್ಲಿ ಪೊಲ್ಯೂಷನ್ ಬೋರ್ಡಿನ ಲಾಯರ್ ಕೂಡ ಇದ್ದರು ಅವ್ರ ಮುಂದೆನೆ ಆರ್ಡರ್ ಆಗಿರೋದು ಪೊಲ್ಯೂಷನ್ ಬೋರ್ಡ್ ಆ ಲಾಯರ್ಗೂ ಗೊತ್ತಿದೆ ಅದು ಎಲ್ಲರಿಗೂ ಗೊತ್ತಿದೆ ಎ ಜಿ ಅವ್ರಿಗೂ ಗೊತ್ತಿದೆ ಎ ಜಿ ಅವರು ಬಂದು ವಾದ ಮಾಡಿದ್ದಾರೆ ಅದೆಲ್ಲ ಆದಮೇಲೂ ಕೂಡ ಕೋರ್ಟ್ ಅವರು ಇಮಿಡಿಯೇಟ್ ಆಗಿ ಈಗ ಕಬ್ಬು ಅರಿಯುವಂತ ಸಮಯ ಈಗ ಲಕ್ಷ ಲಕ್ಷಾಂತರ ಟನ್ ಕಬ್ಬು ರೈತರು ಬೆಳೆದಿದ್ದಾರೆ ಸೊ ಇವಾಗ ಅರಿಲಿಲ್ಲ ಅಂದ್ರೆ ಅವ್ರಿಗೆ ಆಲ್ಟರ್ನೇಟಿವ್ ಅರಿಯಕ್ಕೆ ಬೇರೆ ಫ್ಯಾಕ್ಟರಿ ಯಾವ್ದು ಇದೆ ಯಾವ್ದು ಅಲಾಟ ಆಗಿಲ್ಲ ಅದೆಲ್ಲ ಕಾಯ್ತಾ ಇದ್ದಾರೆ ಪಾಪ ರೈತರೆಲ್ಲರೂ ಈಗ ಕೋರ್ಟು ಆದೇಶ ಮಾಡಿದೆ ಇಷ್ಟಿದ್ರು ಕೂಡ ಬೆಳಗ್ಗೆಯಿಂದ ಯತ್ನಾಳ್ ಅವರು ಇಲ್ಲೇ ಕೂತು ನೀವು ಕಾಪಿ ತಗೊಂಬನ್ನಿ ಅಂದ್ರು ಕಾಪಿ ಮಾಡಿದ್ದಾರೆ ಅವರ ಲಾಯರ್ ಮುಂದೆನೆ ಜಡ್ಜ್ಮೆಂಟ್ ಓದ್ಬಿಟ್ಟಿದ್ದಾರೆ ಆ ಲಾಯರ್ ಹೇಳಿರಲ್ವ ಅವ್ರ ಲಾಯರ್ ಏನ್ ಮಣ್ಣು ತಿಂತ ಇರ್ತಾರೆ ಎಲ್ಲರನ್ನೂ ಇವರು ಅಧಿಕಾರಿಗಳು ಹೇಳಿದ್ದಾರೆ ಅಲ್ಲೇ ಅವ್ರ ಕಾಪಿ ಸಿಕ್ಕಿದೆ ಅಂದ್ರೆ ಯತ್ನಾಳ್ವರೆಗೆ ಕಾಪಿ ಸಿಗ್ತೈತೆ ಅಂದ್ರೆ ಸರ್ಕಾರಕ್ಕೆ ಸಿಗಲ್ವಾ ಸಿಕ್ಕಿದ್ರು ಕೂಡ ನಾಟಕ ಆಡಿ ಒಂದು ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ ಇಲ್ಲಿ ಕೂತಿಸ್ಕೊಂಡು ಇನ್ನು ಅರ್ಧ ಗಂಟೆ ಒನ್ ಅವರು ಅಂತ ಹೇಳಿ ಇದುವರೆಗೂ ಹೇಳ್ತಾವ್ ನನಗೆ ಈಗ ಫೋನ್ ಮಾಡಿದ್ರು ಬಹಳ ನೋವಾಯ್ತು ನನ್ಗೆ ಒಬ್ಬ ಕೊಡ್ಲಿಲ್ಲ ಫೈಲೇ ಮೂವನೇ ಮಾಡಿಲ್ಲ ಈಗ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ರು ಹೇಳ್ಕೊಳ್ಳೋದು ಇವರು ಸೆಕ್ರೆಟರಿ ಮೇಲೆ ಹೇಳೋದು ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಮೇಲೆ ಹೇಳೋದು ಅವರು ಮಂತ್ರಿಗಳ ಮೇಲೆ ಹೇಳೋದು ಇದು ಮಂತ್ರಿ ಅವಶ್ಯಕತೆ ಇಲ್ಲ ಇದು ಕೋರ್ಟ್ ಆರ್ಡರ್ ಇದು ಅಧಿಕಾರಿನೇ ಇಶ್ಯೂ ಮಾಡ್ಬೋದು ಮೆಂಬರ್ ಸೆಕ್ರೆಟ್ರಿನೇ ಇಶ್ಯೂ ಮಾಡುವಂಥ ಇದು ಬೋರ್ಡಿಗೆ ತೊಗೊಂಡೋಗಿ ಇಶ್ಯೂ ಅದು ಮೆಂಬರ್ ಸೆಕ್ರೆಟ್ರಿನೂ ಪ್ರೋಸಸ್ಸೇ ಮಾಡ್ತಾ ಇಲ್ಲ ಅಂದರೆ ಒಂದು ರೀತಿ ದೌರ್ಜನ್ಯ ಇದು ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ ಈ ಥರ ಪಿಯ ಹಿರಿಯ ನಾಯಕರು ಕೋರ್ಟ್ ಆದೇಶ ಇದ್ರು ಕೋರ್ಟ್ ನ ಉಲ್ಲಂಘನೆ ಈಗಾಗಲೇ ಸರ್ಕಾರ ಯಾವ ಸ್ಥಿತಿಯಲ್ಲಿ ಇದೆ ನೋಡ್ತಾ ಇದ್ರಿ ಸ್ಟೇಜ್ ಅಲ್ಲಿ ಸರ್ಕಾರ ಆಗಿರೋ ಸರ್ಕಾರ ಇದು ಇಂಥ ಸಂದರ್ಭದಲ್ಲಿ ಈ ಕಾನೂನುಗಳನ್ನ ಕೈಗೆತ್ಕೊಂಡು ಕಾನೂನನ್ನ ವೈಲೇಷನ್ ಮಾಡಿ ಹಾ ಕೋರ್ಟ್ಗೆ ಗೌರವ ಕೊಡದೆ ನಡ್ಕೊಳ್ತಾ ಇರುವಂತ ನಡೆಯನ್ನ ನಾನು ಖಂಡಿಸ್ತಾ ಇದ್ದೀನಿ ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ಆಗಿ ಇವರು ಕೊಡಬೇಕು ಇಲ್ಲಾಂದ್ರೆ ಬೆಳಗ್ಗೆ ನಾವು ಇಲ್ಲಿ ದೊಡ್ಡ ಹೋರಾಟವನ್ನು ನಾವು ಮಾಡ್ತೀರಿ ಬೆಳಗ್ಗೆ ಎಲ್ಲರಿಗೂ ನಮ್ಮ ಎಮ್ ಎಲ್ ಎಗಳಿಗೆ ಈಗ ನಮ್ಮ ರಾಮಮೂರ್ತಿನೂ ಕೂಡ ಬಂದಿದ್ದಾರೆ ನಮ್ಮ ಜಯನಗರ ಎಮ್ ಎಲ್ ಎಗಳು ಬೆಳಗ್ಗೆ ಎಲ್ಲ ಎಮ್ ಎಲ್ ಎಗಳಿಗೂ ನಾವು ಹೇಳಿದ್ದೀರಿ ಮತ್ತೆ ನಮ್ಮ ಜನರು ಹೇಳಿದ್ದೀರಿ ರೈತರು ಕೂಡ ನಾಳೆ ಅಥವಾ ನಾಡಲು ಬರ್ತಾರೆ ರೈತರು ಕೂಡ ಬಂದು ಪ್ರತಿಭಟನೆಯನ್ನು ಮಾಡ್ತೀವಿ ನಾವು ಇದು ಈ ರೀತಿ ದ್ವೇಷ ಅಂತ ರಾಜಕಾರಣ ದ್ವೇಷದ ರಾಜಕಾರಣ ಮಾಡೋದು ಸರಿಯಲ್ಲ ಕೋರ್ಟ್ ಆದೇಶನೂ ಪಾಲನೆ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಏನು ಮರ್ಯಾದೆ ಏನಿದೆ ಈ ಸರ್ಕಾರಕ್ಕೆ ಆ ದೃಷ್ಟಿಯಿಂದ ಇವತ್ತು ನಾವು ಹೋರಾಟಕ್ಕೆ ನಾನು ಕೂಡ ಬೆಂಬಲ ಸೂಚಿಸಿ ಬಂದಿದ್ದೀನಿ ನನಗೆ ಇಮಿಡಿಯೇಟ್ ಹೇಳಿದ್ರು ಇಮಿಡಿಯೇಟಾಗಿ ನಾವು ಬಂದಿದ್ದೀವಿ ಉಳಿದದ್ದು ಯತ್ನಾಳ್ ಹೇಳ್ತಾರೆ